ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನಿಮ್ಗೆ ಏನಾದರೂ ಮಂಡ್ಯಾ ಕಡೆ ಏನಾದರೂ ಬಕ್ರೀದಿಗೋಸ್ಕರ ಮರಿಗಳು ಬೇಕಿದ್ರೆ ಫುಲ್ ಪವರ್ಫುಲ್ ಚಲೋ ಮರಿಗಳು ಅಲ್ಲಿ ಸಿಗ್ತಾವ್ರಿ. ಹೌದ್ರಿ, ನಮ್ಮ ಫ್ರೆಂಡ್ ಶರತ್ನ ಹತ್ರ ಮರಿಗಳು ಬಕ್ರೀದಿಗೆ ಮಾರಾಟಕ್ಕೆ ಅದಾವು. ಯಾರಾದರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರ್ ವಿತ್ ಅವ್ರ ಫಾರ್ಮಿನ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಬರ್ರಿ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ.
ಫ್ರೆಂಡ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಕುಮಾರ್ ಅಂತೇಳಿ. ನಂದು ಬಂದು ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್, ಕೆಮ್ಮನಹಳ್ಳಿ ಅಂತ ನಮ್ಮೂರು. ಒಣಕೆರೆ ಹೋಬಳಿ, ಚಿನ್ಯ ಪಕ್ಕದಲ್ಲಿ ಬರುತ್ತೆ. ಚಿನ್ಯಾದಿಂದ ಒಂದು 6 7 ಕಿಲೋಮೀಟರ್ ಆಗುತ್ತೆ. ನಾಗಮಂಗಲದಿಂದ ಬಂದು 15 ಕಿಲೋಮೀಟರ್ ಆಗುತ್ತೆ. ಮೈಸೂರಿಂದ 60 ಕಿಲೋಮೀಟರ್, ಬೆಂಗಳೂರಿಂದ 110 ಕಿಲೋಮೀಟರ್ ಆಗುತ್ತೆ ನಮ್ಮ ಫಾರ್ಮ್ ಬಂದು. ಯಾರಿಗಾದ್ರೂ Amingada Alaga Bakreidಗೆ ಬೇಕಂದ್ರೆ ಮರಿಗಳನ್ನ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಪ್ಯೂರ್ Amingada Alaga ಮರಿಗಳಿದೆ ನಮ್ಮ ಹತ್ರ. ನಾನು ಬಾಗಲಕೋಟೆ ಅಮೀನ್ಗಡೆ ಹೋಗಿ ಮರಿಗಳು ತಗೋದು, ಒಳ್ಳೆ ಸೆಲೆಕ್ಷನ್ ಮರಿಗಳು ತಗೊಬಂದಿದ್ದೀನಿ Bakreidಗೆ ಅಂತ. ನೋಡಿ ಹಂಗೆ ಕಂಪ್ಯಾಟ್ರನ್ನು ಮತ್ತು ಎಲ್ಲ ಬಾಡಿ ವೆಯ್ಟ್ ಎಲ್ಲ 60 kg 65 kg ಮರಿಗಳಿರೋದು. ಎಲ್ಲ ಒಳ್ಳೆ ಸೆಲೆಕ್ಷನ್ ಮರಿಗಳಿರೋದು. ಇಲ್ಲಿ ಶೆಡ್ಡಲ್ಲಿ ಫುಲ್ ಕತ್ಲೆ ಇದೆ, ಅದಕ್ಕೆ ಮರಿ ಶೈನಿಂಗ್ ಇಲ್ಲ. ಮೈ ವಾಶ್ ಮಾಡಿ ಈಚೆ ಬಿಟ್ರೆ ಮರಿ ಚಿಂದಿ ಆಗೈತೆ. ಯಾರಿಗಾದ್ರೂ ಬೇಕಾದ್ರೆ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿಗೆ ಬಂದು ಲೈವ್ ಆಗಿ ತಗೋಬೋದು. ಒಂದು ಬೇಕಾದ್ರೂ ಕೊಡ್ತೀವಿ, ಎಲ್ಲ ಲಾಟು ಕೊಡ್ತೀವಿ. ನನ್ನ ಹತ್ರ 25 ಮರಿಗಳಿದೆ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಎಲ್ಲ ಸೆಲೆಕ್ಷನ್ ಮರಿಗಳಿರೋದು. ಬೇಕಂದ್ರೆ ನೀವು ಹಬ್ಬ ಒಂದಿನ ಎರಡು ದಿನ ಇದ್ದಂಗ್ಲೂ ತಗೋಬೋದು ಮರಿಗಳ. ಬಂದು ಬುಕ್ ಮಾಡಿ ಅಮೌಂಟ್ ಕೊಟ್ಬಿಟ್ಟು ಹೋದರೆ ನಾನು ಹಬ್ಬ ಗಂಟನೂ ಮೇಯಿಸ್ಕೊಡ್ತೀನಿ, ಅದಕ್ಕೇನು ಚಾರ್ಜಸ್ ಇರಲ್ಲ. ಇದು ಸ್ವಲ್ಪ ದೊಡ್ಡ ಬಿಗ್ ಸೈಜು, ಇದು ಸ್ವಲ್ಪ ಮೀಡಿಯಮ್ ಸೈಜು. ಇದು 40ರಿಂದ 45 kg ಮರಿಗಳಿದೆ. ಇದನ್ನು ಬೇಕಾದರೆ ನೀವು ಸೆಲೆಕ್ಷನ್ ಮಾಡು. ಇದು ಸೇಮ್ ಎಲ್ಲ ಕೂದಲು ಕಟ್ ಮಾಡಿ ಎಲ್ಲ ಫುಲ್ ಶೈನಿಂಗ್ ಇರೋ ಮರಿಗಳು. ಕೂದಲು ಕಟ್ ಮಾಡಿಲ್ಲ ಅಂದರೆ ಮರಿ ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಕೂದಲು ಕಟ್ ಮಾಡಿದ್ದೀನಿ. ಕೂದಲು ಇದ್ದರೆ ಇನ್ನೂ ದಪ್ಪ ಕಾಣಿಸ್ತಾ ಇತ್ತು ಮರಿ. ಆದರೆ ಕೂದಲು ಕಟ್ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಈ ಥರ ಇದೆ. ಆದರೆ ಮೈ ವಾಶ್ ಮಾಡಿದ್ರೆ ಫುಲ್ ಮರಿ ಚೆನ್ನಾಗಿದೆ. ಮೈ ವಾಶ್ ಮಾಡಬೇಕು, ಮರ ಹತ್ರ ಇದ್ದಂಗೆ ವಾಶ್ ಮಾಡೋದು. ಮತ್ತೆ ಈಗ ಸ್ವಲ್ಪ ಮಳೆ ಬರ್ತಾ ಇದೆ ನಮ್ಮ ಕಡೆ, ಹಾಗಾಗಿ ಚಳಿ ಇದೆಯಲ್ಲ, ಆ ಚಳಿ ಟೈಮಲ್ಲಿ ಮರಿ ವಾಶ್ ಮಾಡಬಾರ್ದು. ಮತ್ತೆ ಇಲ್ಲಿ ನೋಡಿ ಸರ್, ಇದು ಎರಡು ನಾಲ್ಕಲ್ಲಿ ಮರಿಗಳು ಇವೆಲ್ಲ. ಈಗ ತೋರಿಸಿದೆಲ್ಲ ಎರಡಲ್ಲಿ ಮರಿಗಳು, ಇದು ಮಾತ್ರ ನಾಲ್ಕಲ್ಲಿದೆ. ಫುಲ್ ಚಿಂದಿ ಆಗಿದೆ ನೋಡಿ. ಕಂಪ್ಯೂಟರ್ ಯಾವ ಥರ ಇದೆ ನೋಡಿ ಸರ್, ಫುಲ್ ಚಿಂದಿ ಆಗಿರೋ ಮರಿ. ಇದು ನಾಲ್ಕಲ್ಲಿದೆ. ಇದು 65ರಿಂದ 65 ಮೇಲೆ ಇದೆ, ರೀಚ್ ಆಗುತ್ತೆ. ಇದಕ್ಕೆಲ್ಲ ಆಲೆ ನಾಲ್ಕಲ್ಲಾಗಿದೆ, ಎರಡಕ್ಕೆ ಮಾತ್ರ ನಾಲ್ಕಲ್ಲಾಗಿದೆ. ಇನ್ನು ಮಿಕ್ಕಿದೆಲ್ಲ ಎರಡಲ್ಲಿನ ಮರಿಗಳೇ. ಯಾರಿಗಾದ್ರೂ ಬೇಕಂದ್ರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮೂರು ಬಂದು ಕೆಮ್ಮನಹಳ್ಳಿ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟ್. ಇದು ಬಂದು 55-60 kg live weight ಇದೆ. ಇದು ಸೂಪರ್ ಇದೆ, ಎರಡು ಕಲರ್ ಬಣ್ಣ ಇದೆ. ಇದು ಮರಿ ಸೂಪರ್ ಆಗೈತೆ ನೋಡಿ. ಯಾರಿಗಾದ್ರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀವಿ. ಎರಡಲ್ಲಾಗಿದೆ. ಎಲ್ಲ ಒಂದಕ್ಕೊಂದು ಚೆನ್ನಾಗಿರೋ ಮರಿಗಳೇ ಸೆಲೆಕ್ಷನ್ ಮಾಡಿರೋದು ನೋಡಿ. ಹೆಂಗೈತೆ ಎಲ್ಲ ಕಂಪ್ಯೂಟರ್. ಆದರೆ ಇಲ್ಲಿ ಕತ್ಲೆ ಇದೆ ಸ್ವಲ್ಪ ನೋಡಿ, ಶೆಡ್ಡಲ್ಲಿ ಬಾ ಕತ್ಲೆ ಇದೆ, ಅದಕ್ಕೆ ಮರಿ ಅಷ್ಟು ಲಕ್ಷಣ ಕಾಣಲ್ಲ. ಈಚೆ ಬಿಟ್ಟರೆ ಮರಿಗಳು ಬೆಂಕಿ ಆಗವೆ, ಚಿಂದಿ ಚಿಂದಿ ಆಗ್ಯಾವ ಮರಿಗಳು. ವಾಶ್ ಮಾಡಿಬಿಟ್ಟು ಈಚೆ ಬಿಟ್ಟ ಅಂದರೆ ಮರಿಗಳು ಸೂಪರ್ ಆಗೈತೆ. ಯಾರಿಗಾದ್ರೂ ಬೇಕಂದರೆ ಒಳ್ಳೆ ಮರಿಗಳೈತೆ, ಬೇಗ ಬೇಗ ಬಂದು ಆರ್ಡ್ರ್ ಮಾಡಿ. ಬೇಕಾದ್ರೆ ಬುಕ್ ಮಾಡ್ಕೊಂಡು ಹೋಗ್ಬೋದು ನೀವು. ಹಬ್ಬ ಒಂದಿನ ಎರಡು ದಿನ ಇದ್ದಂಗೆ ಬೇಕಾದ್ರೆ ಎತ್ಕೋಬೋದು. ಅದಕ್ಕೆ ಮೇನ್ ಚಾರ್ಜಸ್ ಏನು ಮಾಡಲ್ಲ, ನಾನೇ ಮೇಯಿಸ್ಕೊಡ್ತೀನಿ.
ಎಲ್ಲ ಇಲ್ಲಿ ಸ್ವಲ್ಪ ಚಿಕ್ಕ ಸೈಜ್ ಇದೆ, ಅದಕ್ಕೂ ಇದಕ್ಕೂ ಚಿಕ್ಕ ಸೈಜು. ಇವು 40 kg, 45 kg live weight ಇದೆ ಇದು. ಮತ್ತು ಇದು ಬಂದು ಇದು ದೊಡ್ಡ ಸೈಜ್ ಇದು. ಯಾವ ಬೇಕಾದ್ರೂ ತೊಗೋಬೋದು, ಒಂದು ಬೇಕಾದ್ರೂ ತೊಗೋಬೋದು, ಎಷ್ಟಾದ್ರು ತೊಗೊಳ್ಳಿ. ಬನ್ನಿ, ಕಾಂಟ್ಯಾಕ್ಟ್ ಮಾಡಿ, ಮರಿಗಳು ಎತ್ಕೊಳ್ಳಿ. ನಮ್ಮ ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್, ಒಣಕೆರೆ ಹೋಬಳಿ, ಕೆಮ್ಮನಹಳ್ಳಿ ಗ್ರಾಮ. ನಮ್ಮ ಹೆಸರು ಶರತ್ ಕುಮಾರ್ ಅಂತೇಳಿ. ಮತ್ತು ನಮ್ಮಲ್ಲಿ ಹಬ್ಬ ಮುಗೀತು, ಹಬ್ಬ ಮುಗಿದ್ಮೇಲೆ ಮರಿಗಳು ಬೇಕಾದರೆ ಸಣ್ಣ ಸಣ್ಣ ಮರಿಗಳು ನಾನೇ ಕೊಡಿಸ್ತೀನಿ. ಬೇಕಾದ್ರೆ ಹೇಳಿ, ಮರಿಗಳು ತಗೊಡ್ತೀನಿ. ಒಳ್ಳೆ ಸೆಲೆಕ್ಷನ್ ಮರಿಗಳನ್ನೇ ತಗೊಡ್ತೀನಿ. ನಾನೀಗ ಯಾವ ಥರ ಸೆಲೆಕ್ಷನ್ ಮರಿಗಳು ತಂದಿದ್ದೀನಿ, ನಿಮಗೂ ಅದೇ ಥರ ಮರಿಗಳು ಹಾಕ್ಕೊಡ್ತೀನಿ. ಓಕೆ, ನೋಡಿ ಮರಿಗಳೆಲ್ಲ ಚೆನ್ನಾಗಿದೆ. Okay friend, bye.